Bengaluru ಇನಲ್ಲಿ ಸದ್ಯ ವರುಣನ ಸಿಂಚನವಾಗುತ್ತಿದೆ. ಆದ್ರೆ ಇದರ ನಡುವೆ ಸಿಟಿಯಲ್ಲಿ ದಾಖಲೆಯ ತಾಪಮಾನ ಕೂಡ ದಾಖಲಾಗಿದೆ. ಹನ್ನೆರಡು ವರ್ಷಗಳಲ್ಲಿ ದಾಖಲೆ ಮಟ್ಟದ ಗರಿಷ್ಠ ತಾಪಮಾನ ದಾಖಲೆಯನ್ನ ಕೂಡ ಬ್ರೇಕ್ ಮಾಡಿದೆ. ಬಿಸಿಲಿನ ತಾಪಕ್ಕೆ ಸಿಟಿ ಜನ ಸುಸ್ತೋ ಸುಸ್ತು. ರಣರಣ ಬಿಸಿಲಿಗೆ ಬೆಂದ ಕಾಳೂರು. ಎಸ್, ಉದ್ಯಾನ ನಗರಿ ಅಂತಲೇ ಕರೆಸಿಕೊಳ್ಳುವ ಕೂಲ್ ಸಿಟಿ Bengaluru ಈಗ ಕಾದ ಕಾವಲಿಯಂತಾಗಿದೆ. ಆಚೆ ಬಂದ್ರೆ ತಲೆ ಸುಡುತ್ತೆ, ಪಾದ ಚುರ್ರನ್ನುತ್ತೆ. ಈಗಾಗಲೇ ರಾಜ್ಯದಲ್ಲಿ ಹೀಟ್ ವೇವ್ಗೆ ನಾಲ್ಕು ಸಾವು ಕೂಡ ಆಗಿದೆ. ಸದ್ಯ ರಾಜ್ಯ ರಾಜಧಾನಿಯಲ್ಲಿ ದಾಖಲೆಯ ಮೂವತ್ತೆಂಟು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ದಾಖಲಾಗಿದೆ. ವಾಡಿಕೆಗಿಂತ ಹೆಚ್ಚು ತಾಪಮಾನ ದಾಖಲಾಗುತ್ತಿದ್ದು ಜನ ಅನಾರೋಗ್ಯಕ್ಕೀಡಾಗುತ್ತಿದ್ದಾರೆ. ಇನ್ನು ಮುಂಜಾಗ್ರತಾ ಕ್ರಮಗಳನ್ನ ನೋಡೋದಾದ್ರೆ, ಸೂರ್ಯನ ಶಾಕ್ ತಪ್ಪಿಸಿಕೊಳ್ಳೋದೇಗೆ? ಸಾಧ್ಯವಾದಷ್ಟು ಹೆಚ್ಚು ನೀರು ಕುಡಿಯಿರಿ. ಹಗುರವಾದ ಬಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನ ಧರಿಸಿ. ಕೂಲಿಂಗ್ ಗ್ಲಾಸ್, ಛತ್ರಿ, ಟೋಪಿಗಳನ್ನ ಧರಿಸಬೇಕು. ಆಲ್ಕೋಹಾಲ್, ಚಹಾ, ಕಾಫಿಯನ್ನ ಆದಷ್ಟು ತ್ಯಜಿಸಿ. ಮಜ್ಜಿಗೆ, ಎಳನೀರು, ತಂಪು ಪಾನೀಯಗಳನ್ನ ಸೇವಿಸಿ. ಮಧ್ಯಾಹ್ನ ಹನ್ನೆರಡರ ಬಳಿಕ ಹೊರಗೆ ಹೋಗೋದನ್ನ ತಪ್ಪಿಸಿ. ರಾತ್ರಿ ವೇಳೆ ಪ್ರಯಾಣ ಮಾಡೋದು ಉತ್ತಮ. ರಾಜಧಾನಿ Bengaluru ಇನಲ್ಲಿ ಸದ್ಯ ಹನ್ನೆರಡು ವರ್ಷಗಳಲ್ಲಿ ದಾಖಲೆ ಮಟ್ಟದ ಗರಿಷ್ಠ ತಾಪಮಾನ ದಾಖಲೆ ಕೂಡ ಬ್ರೇಕ್ ಆಗಿದೆ. ಒಟ್ನಲ್ಲಿ ಬಿಸಿಲ ಬೇಗೆಯಲ್ಲಿ ಬೆಂದಕಾಳೂರಿನ ಜನ ಬೆವರಿ ಬೆಂಡಾಗಿದ್ದಾರೆ. ಸವಿತಾ ರಾಮಚಂದ್ರ, republic Kannada, Bengaluru. Bengaluru ಇನಲ್ಲಿ ಸದ್ಯ ವರುಣನ ಸಿಂಚನವಾಗುತ್ತಿದೆ.
ನನ್ನ ನೆಲದ ಭಾಷೆಯು ದೂರ ಬಲು ದೂರ, ಈ ಮನಕಂತೂ ದಾರಿ ತೋರುತ್ತಿದೆ. ಆ ಭಾಷೆಯದೇ ಬೆಳ ಬೆಳಕು ಬೆಳಕುವ ಬೆಳಕು ಬೆಳಕುವ.
ದೂರ ಎಷ್ಟೇ ಹೋಗಿ ಈ ಭಾಷೆಯಿಂದ ದೂರವಾಗಲಾರಿರಿ. ವಿಮಲ್, ನಮ್ಮ ಭಾಷೆ ಕೇಸರಿ.
ಆದ್ರೆ ಇದರ ನಡುವೆ ಸಿಟಿಯಲ್ಲಿ ದಾಖಲೆಯ ತಾಪಮಾನ ಕೂಡ ದಾಖಲಾಗಿದೆ. ಹನ್ನೆರಡು ವರ್ಷಗಳಲ್ಲಿ ದಾಖಲೆ ಮಟ್ಟದ ಗರಿಷ್ಠ ತಾಪಮಾನ ದಾಖಲೆಯನ್ನ ಕೂಡ ಬ್ರೇಕ್ ಮಾಡಿದೆ. ಬಿಸಿಲಿನ ತಾಪಕ್ಕೆ ಸಿಟಿ ಜನ ಸುಸ್ತೋ ಸುಸ್ತು. ರಣರಣ ಬಿಸಿಲಿಗೆ ಬೆಂದ ಕಾಳೂರು.
ಎಸ್, ಉದ್ಯಾನ ನಗರಿಯಂತಲೇ ಕರೆಸಿಕೊಳ್ಳುವ ಕೂಲ್ ಸಿಟಿ Bengaluru ಈಗ ಕಾದ ಕಾವಲಿಯಂತಾಗಿದೆ. ಆಚೆ ಬಂದ್ರೆ ತಲೆ ಸುಡುತ್ತೆ, ಪಾದ ಚುರ್ರನ್ನುತ್ತೆ. ಈಗಾಗಲೇ ರಾಜ್ಯದಲ್ಲಿ ಹೀಟ್ ವೇವ್ಗೆ ನಾಲ್ಕು ಸಾವು ಕೂಡ ಆಗಿದೆ. ಸದ್ಯ ರಾಜ್ಯ ರಾಜಧಾನಿಯಲ್ಲಿ ದಾಖಲೆಯ ಮೂವತ್ತೆಂಟು ಪಾಯಿಂಟ್ ಎರಡು ಡಿಗ್ರಿ ಸೆಲ್ಸಿಯಸ್ನಷ್ಟು ತಾಪಮಾನ ದಾಖಲಾಗಿದೆ. ವಾಡಿಕೆಗಿಂತ ಹೆಚ್ಚು ತಾಪಮಾನ ದಾಖಲಾಗುತ್ತಿದ್ದು ಜನ ಅನಾರೋಗ್ಯಕ್ಕೀಡಾಗುತ್ತಿದ್ದಾರೆ. ಇನ್ನು ಮುಂಜಾಗ್ರತಾ ಕ್ರಮಗಳನ್ನ ನೋಡೋದಾದ್ರೆ, ಸೂರ್ಯನ ಶಾಕ್ ತಪ್ಪಿಸಿಕೊಳ್ಳೋದೇಗೆ? ಸಾಧ್ಯವಾದಷ್ಟು ಹೆಚ್ಚು ನೀರು ಕುಡಿಯಿರಿ. ಹಗುರವಾದ ಬಿಳಿ ಬಣ್ಣದ ಹತ್ತಿ ಬಟ್ಟೆಯನ್ನ ಧರಿಸಿ. ಕೂಲಿಂಗ್ ಗ್ಲಾಸ್, ಛತ್ರಿ, ಟೋಪಿಗಳನ್ನ ಧರಿಸಬೇಕು. ಆಲ್ಕೋಹಾಲ್, ಚಹಾ, ಕಾಫಿಯನ್ನ ಆದಷ್ಟು ತ್ಯಜಿಸಿ. ಮಜ್ಜಿಗೆ, ಎಳನೀರು, ತಂಪು ಪಾನೀಯಗಳನ್ನ.